ಪ್ರೇಮಜೀವಿಯ ಕಥಾಪ್ರಪಂಚಕ್ಕೆ ಮುದ್ದು ಮನಸ್ಸುಗಳಿಗೆ ಆತ್ಮೀಯ ಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಮಾಡಿಬಿಡಿ, ಒಳ್ಳೊಳ್ಳೆ ಕಥೆಗಳನ್ನ ಕೇಳಿ. ಹಾಗೆ ನಿಮ್ಮ ಅಭಿಪ್ರಾಯವನ್ನು ತಿಳಿಸ್ಬಿಡಿ. ಇವತ್ತಿನ ಕತೆ ವಟಾರದ ಹುಡುಗಿ. ಇದು ನಮ್ಮ ನಿಮ್ಮ ಹಳೆ ಪ್ರೇಮ ಕಥೆಯೂ ಆಗಿರಬಹುದು. ವಟಾರದ ಹುಡುಗಿ ಸುಮಾ ನಿಮಗೆ ಹೊಸ ಥರ ಕಾಣಬಹುದು, ಇಲ್ಲ ನಿಮ್ಮ ಹಳೆ ನೆನಪನ್ನು ಹೆಕ್ಕಿಯೂ ತರಬಹುದು. ಅದು ಹೇಗೆ ನೋಡೋಣ ಬನ್ನಿ. Yes, love at first sight ಅಂತಾರೆ, but love at every sight. Not only that, first love always best. ಬೆಸ್ಟಲ್ಲೇ best ಅನಿಸೋ ಈ ಲವ್ ಬಗ್ಗೆ ವಿಶ್ವನಿಗೆ ಅದೆಂತಹ ಕುತೂಹಲ ಗೊತ್ತಾ? ಅಂದಹಾಗೆ ಈ ವಿಶ್ವ ಯಾರು ಗೊತ್ತಾ? ಗೋಪಾಲನ ಗೆಳೆಯ. ಈ ಗೋಪಾಲ ಯಾರು? ಚೇತನ್ನ ಗೆಳೆಯ. ಹಾಂ, ನಿಮಗೆ ತಮಾಷೆ ಅನ್ನಿಸ್ಬೋದು. ವಿಶ್ವ, ಗೋಪಾಲ, ಚೇತನ್ ಮೂವರು ಕೂಡ ಚಿಕ್ಕಂದಿನ ಗೆಳೆಯರು. ವಿಶ್ವನಿಗೆ ಗೋಪಾಲ ಕೇಳ್ತಿದ್ದ, ಏನೋ ಆ ವಟಾರದ ಹುಡುಗಿನ ಈಗಲೂ ನೆನೆಸ್ಕೊಳ್ತೀಯಾ? ಹೇ ಸುಮ್ಮನಿರ ಸುಮ. ಆಹಾ ಹಾ, ಗೊತ್ತು ಕಳ್ಳ, ಏನೂ ಗೊತ್ತಿಲ್ಲ ಕಣೋ. ಹಾಗೆ ಚೇತನ್ ಛೇಡಿಸಿದ. ಗೋಪಾಲ ಚೇತನ್ ಇಬ್ಬರು ಛೇಡಿಸಿದ್ದನ್ನು ನೋಡಿ ವಿಶ್ವ ನಸುನಕ್ಕು ಸುಮ್ಮನಾದ. ಆ ವಟಾರದ ಹುಡುಗಿನ ಕದ್ ಕದ್ ನೋಡ್ತಿದ್ದ ಕಳ್ಳನ ಮಗ ನೀನು, ಈಗ ಇವನಿಗೇನೂ ಗೊತ್ತಿಲ್ವಂತೆ. ಚೇತನ್ ಮತ್ತೆ ಹೇಳಿದಾಗ ಮೀಸೆ ಮರೆಯಲ್ಲಿ ನಕ್ಕ ವಿಶ್ವ, ಅದೆಲ್ಲ ಈಗ ಯಾಕೆ ಬಿಡ್ರೋ, ನಮ್ಮನೆಯವಳು ಕೇಳಿಸ್ಕಿಲ್ಸ್ಕೊಂಡಾಳು ಅಂದ. ಚೇತನ್, ವಿಶ್ವ, ಗೋಪಾಲ ಮೂವರು ಹುಟ್ಟಿದ್ದು ಬೇರೆ ಬೇರೆ ಹೊಟ್ಟೆಯಲ್ಲಷ್ಟೇ, ಉಳಿದಿದ್ದೆಲ್ಲ ಒಂದೇ. ಹಾಗಂತ ಓವರಾಗೇನು ಥಿಂಕ್ ಮಾಡಬೇಡಿ, ಒಂದೇ ತಟ್ಟೆ ಹರಿದೋದ್ರೂ ಒಂದೇ ಬಟ್ಟೆ ಅನ್ನೋ ಥರ ಬೆಳೆದವರು. ಮುತ್ತುಗದಳ್ಳಿ ಅನ್ನೋ ಸಣ್ಣ ಹಳ್ಳಿಯಲ್ಲಿದ್ದ 20-30 ಮನೆಗಳಲ್ಲಿ ಇವರದ್ದು ಒಂದು ಅಂದರೆ ತಪ್ಪಿಲ್ಲ. ಈ ಮೂವರ ಮನೆ ಒಂದು ವಟಾರದಲ್ಲಿತ್ತು. ಹಾಂ, ಮರ್ತಿದ್ದೆ, ಮೂರಲ್ಲ ನಾಲ್ಕು ಮನೆ ಅನ್ಬೇಕು. ಯಾಕಂದರೆ ನಾಲ್ಕನೇದು ಯಾವ್ದು ಗೊತ್ತಾ? ಅದೇ ಅವಳು ಸುಮಾ, ಈ ನಮ್ಮ ವಿಶ್ವನ ಹುಡುಗಿ. ಹೌದು, ಅವಳಿದ್ದದ್ದು ಇದೇ ವಟಾರದಲ್ಲಿ. ಇನ್ಫ್ಯಾಕ್ಟ್ ವಿಶ್ವ ಒಬ್ಬನೇ ಅಲ್ಲ, ಒಳೊಳಗೆ ಗೋಪಾಲ ಚೇತನ್ಗೂ ಅವಳ ಮೇಲೆ ಕಣ್ಣಿತ್ತು. ಸುಮಾ ಎಲ್ಲರಂಗಲ್ಲ, ಸದಾ ನಗ್ನಗ್ತಾ ಇದ್ಲು. ಅದರಲ್ಲೂ ಇವ್ರನ್ನ ಕಂಡ್ರೆ ಭಾಳ ಇಷ್ಟ. ಮನೇಲೇನಾದರೂ ಮಾಡಿದರೆ ಮೊದಲು ಇವ್ರಿಗೆ ತಂದು ಕೊಡ್ತಾಯಿದ್ಲು. ಎಲ್ಲರೂ ಹೋಗ್ತಾಯಿದ್ರು, ಚಿಕ್ಕ ವಯಸ್ಸಿನಲ್ಲಿ ಆಟ ಆಡ್ತಾಯಿದ್ರು, ಮರ ಹತ್ತುತ್ತಾಯಿದ್ರು, ಮರ್ಕೋತಿ ಆಡ್ತಾಯಿದ್ರು, ಹುಣ್ಸೆಹಣ್ಣು ತಿಂತಾಯಿದ್ರು, ಮಾವಿನಹಣ್ಣು ಕದ್ದು ತಿಂತಾಯಿದ್ರು.
ತೆಂಗಿನಕಾಯಿ ಎಲ್ಲಾದರೂ ಬಿದ್ದಿದ್ರೆ ಅದನ್ನು ಹೆಕ್ಕಿ ತಂದು ಒಡೆದು ಎಳ್ನೀರು ಕುಡಿದು ಕಾಯಿ ತಿಂತಾಯಿದ್ರು. ಹಳಸಿನಣ್ಣನ್ನು ಮೂವರೇ ಕೂತ್ಕೊಂಡು ಈ ಕರಡಿ ಥರ ಅದನ್ನು ಪೂರ್ತಿ ತೆಗೆದು ಒಂದು ಹಳಸಿನಣ್ಣ ಇವರೇ ತಿಂತಾಯಿದ್ರು. ಅಷ್ಟು ಈ ನಾಲ್ಕು ಜನರಲ್ಲಿ ಸ್ನೇಹ ಇತ್ತು. ಆಗಿನ ಜನ ಗೊತ್ತಲ್ಲ, ಯಾವುದಕ್ಕೂ ತಲೆ ಕೆಡಿಸ್ಕೊಳ್ತಾ ಇರಲಿಲ್ಲ. ನೀನು ಹುಡುಗಿ ಸುಮ್ಮನಿರು, ನೀನು ಹುಡುಗ ಸುಮ್ಮನಿರು. ಈ ನಾಲ್ಕು ಜನನು ಯಾವ ಭೇದ ಭಾವನೂ ಇಲ್ಲದೆ ಬೆಳೆದ್ರು. ಈಗಿನ ಹದಿಹರೆಯದ ಹುಡುಗರಿಗೆ ವಠಾರ ಅಂದ್ರೆ ಏನು ಅಂತ ಗೊತ್ತಿಲ್ಲ. ಆದರೆ ಅವರ ಅಪ್ಪ ಅಮ್ಮಂದ್ರನ್ನ ಕೇಳಿ, 70, 80, 90 ದಶಕದಲ್ಲಿ ಹುಟ್ಟಿದವ್ರಿಗೆ, ಅದರಲ್ಲೂ ಹಳ್ಳಿಲಿ ಬೆಳೆದವ್ರಿಗೆ ವಠಾರ ಅಂದರೆ ಎವರ್ಗ್ರೀನ್ ಲವ್ ಸ್ಪಾಟು, ಫೀಲಿಂಗ್ಗಳ ತವರು. ಈಗಲೂ ಕೂಡ ಪದೇ ಪದೇ ಆ ನವಿರು ನೆನಪನ್ನು ನೆನೆಸ್ಕೊಳ್ಳೋರು ಅದೆಷ್ಟೋ ಜನ. ಅದ ಹಂಗಿರಲಿ, ಈ ಕತೆ ಏನಾಯಿತು ಅಂತ ನೋಡೋಣ. ವಿಶ್ವ ವಿಶ್ವ ಅವನ ಮೈ ಹಿಡಿದು ಗೋಪಾಲ ಅಲ್ಲಾಡಿಸಿದಾಗ ವಿಶ್ವನ ಡ್ರೀಮು, ಸುಮಾಳ ನೆನಪು ಎರಡಕ್ಕೂ ಭಂಗ ಬಂತು. ಈ ಮೂವರು ಓದೋದ್ರಲ್ಲಿ ಅವರಪ್ಪನಾಣೆಗೂ ಬುದ್ಧಿವಂತರಾಗಿರಲಿಲ್ಲ. ಇರೋದ್ರಲ್ಲಿ ಸುಮಾ ಬುದ್ಧಿವಂತಳು, ಇವ್ರಿಗಿಂತ ಚೆನ್ನಾಗಿ ಓದ್ತಾ ಇದ್ಲು. ಅಪ್ಪ ಅಮ್ಮ ಕೂಲಿ ನಾಲಿ ಮಾಡಿ ಬರೋರು, ಸಂಜೆ ಕೂತ್ಕೊಂಡು ಮಾತನಾಡೋರು. ಒಂದೇ ಮನೆ, ಜೋಡ್ ಮನೆ, ಎಲ್ಲೂ ಕೂಡ ಆ ಮನೆ ಈ ಮನೆ ಅನ್ನೋ ಭೇದ ಇರಲಿಲ್ಲ. ಅಷ್ಟೂ ಜನ ಹಜಾರಕ್ಕೆ ಬಂದು ಕೂತ್ಕೊಂಡ್ಬಿಟ್ರೆ ಅದನ್ನು ನೋಡೋದಕ್ಕೆ ಒಂದು ಹಬ್ಬ. ಇವತ್ತಿನ ಸಿಟಿಗಳಲ್ಲಿ ಬಂಗ್ಲೆ ಕಟ್ಟಿದ್ರು ನೀವು ಯಾರು ಅಂತ ಪಕ್ಕದ ಮನೆಯವ್ರಿಗೆ ಗೊತ್ತಿರಲ್ಲ. ಅಷ್ಟು ಫಾಸ್ಟಾಗಿದ್ದೀವಿ, ಅಷ್ಟು ಕಮರ್ಷಿಯಲ್ ಆಗ್ಬಿಟ್ಟಿದ್ದಾರೆ ಜನ. ಸುಮಾ ಯಾವತ್ತಿಗೂ ಓದೋದ್ರಲ್ಲಿ ಫಸ್ಟು. ಇವರು ಹಿಂದೆ ಬಿದ್ದಿದ್ದವರು ಅನ್ನೋದು ಗೊತ್ತು. ಅದರಲ್ಲೂ ವಿಶ್ವನ ಕಂಡ್ರೆ ಸುಮಾಗೂ ಒಂದು ಸೆಳೆತ. ಆ ವಯಸ್ಸಿನಲ್ಲಿ ಅದನ್ನು ಪ್ರೀತಿ ಅನ್ಬೇಕೋ, ಇಲ್ಲ ಸ್ನೇಹ ಅನ್ಬೇಕೋ, ಇಲ್ಲ ಅವೆರಡಕ್ಕೂ ಮೀರಿದ ಬಂಧ ಅನ್ಬೇಕೋ ಅವರಿಗೆ ಗೊತ್ತಿರಲಿಲ್ಲ. ಚೇತನ್ ಮತ್ತು ಗೋಪಾಲ ಅವಳನ್ನ ಆ ಬಗ್ಗೆ ಆ ವಯಸ್ಸಿನಲ್ಲೇ ಚೇಡಿಸ್ತಾ ಇದ್ರು. ಅವಳು ಏನನ್ನೂ ಮಾತನಾಡ್ತಾ ಇರಲಿಲ್ಲ. ಆದರೆ ವಿಶ್ವ ಏನಾದರೂ ಹೋಮ್ವರ್ಕ್ ಬರೀಲಿಲ್ಲ ಅಂದರೆ ಗೋಪಾಲ ಚೇತನ್ಗೂ ಕೊಡ್ತಾ ಇದ್ಲು. ವಿಶ್ವನಿಗೆ ಅತಿ ಹೆಚ್ಚಿನ ಮಹತ್ವ ಕೊಡ್ತಾ ಇದ್ಲು. ಅವನು ಹೋಮ್ವರ್ಕ್ ಬರೀಲಿಲ್ಲ ಅಂದರೆ ಇವಳೇ ಬರ್ಕೊಡ್ತಾ ಇದ್ಲು. ಅವನೇನಾದರೂ ಹುಷಾರಿಲ್ಲ ಅಂತ ಅಂದರೆ ಅವನಿಗೇನು ಬೇಕು, ನೀರು ಮಾತ್ರೆ ಎಲ್ಲನೂ ತಂದು ಕೊಡ್ತಾ ಇದ್ಲು. ಕೊನೆ ಕೊನೆಗೆ ಹೇಗಾಗೋಯ್ತು ಅಂದರೆ, ಇವರಿಬ್ಬರೇ ಜೀವನ ಪೂರ್ತಿ ಹಿಂಗೆ ಇದ್ರೆ ಎಷ್ಟು ಚೆನ್ನಾಗಿರ್ತಾರಲ್ವ ಅಂತ ಸಣ್ಣವ್ರಿಗಲ್ಲ ರೀ ದೊಡ್ಡೋರ್ಗೂ ಅನ್ಸೋದಕ್ಕೆ ಸ್ಟಾರ್ಟ್ ಆಗ್ಬಿಟ್ಟಿತ್ತು. ಆದರೆ ಕಾಲ ಎಲ್ಲರನ್ನು ಕೇಳಬೇಕಲ್ಲ, ದೇವರೇನು ನಿರ್ಧಾರ ಮಾಡಿದಾನೋ ಅದೇ ಅಲ್ವಾ ಆಗೋದು. ನಮ್ಮ ವಟಾರದ ಹುಡುಗಿ ಸುಮಾ ವಿಚಾರದಲ್ಲೂ ಅದೇ ಆಯಿತು. ಸುಮಾಳ ಅಪ್ಪನಿಗೆ ಕೂಲಿ ನಾಲಿ ಮಾಡಿ ಇಲ್ಲಿದ್ದರೆ ಏನೂ ಗಿಟ್ಟಲ್ಲ ಅನ್ನೋದು ಗೊತ್ತಾಗೋಯ್ತು. ಸರಿಯಾದ ಸಮಯಕ್ಕೆ ಮಳೆ ಬರ್ತಾ ಇರಲಿಲ್ಲ, ಬೆಳೆ ಕೈ ಹಿಡಿತಾ ಇರಲಿಲ್ಲ. ಹೀಗೆ ಆದರೆ ನಮ್ಮ ಜೀವನ ಏನು? ಸುಮಾ ಒಬ್ಬಳೇ ಮಗಳಿರಲಿಲ್ಲ, ಅದ್ರ ಜೊತೆಗೆ ಇನ್ನೂ ಒಬ್ಳು ಮಗಳಿದ್ಲು, ಒಬ್ಬ ಮಗ ಇದ್ದ. ಅವನ್ನೆಲ್ಲಾನು ಸಾಕಬೇಕಲ್ಲ, ಯೋಚನೆ ಮಾಡಿದ್ರು. ಆಗಿನ ಸಮಯದಲ್ಲೇ ಅವರು ಹೊಳೆದದ್ದು, ಇಲ್ಲ ಈ ಹಳ್ಳಿಲಿದ್ರೆ ಏನೂ ಮಾಡೋದಕ್ಕಾಗೋದಿಲ್ಲ, ನಾವು ಈ ಹಳ್ಳಿ ಬಿಟ್ಟು ಸಿಟಿಗೆ ಹೋಗ್ಬಿಡೋಣ.
ಸುಮಾಳ ಅಮ್ಮ ಕೂಡ ಅದನ್ನೇ ಒಪ್ಕೊಂಡ್ರು. ಯಾಕಂದರೆ ಅವ್ರಿಗೂ ಕೂಡ ಜೀವನ ದುಸ್ತರವಾಗಿ ಹೋಗ್ಬಿಡ್ತಾ ಇತ್ತು. ಮನೆ ಹೇಗಪ್ಪ ನಿಭಾಯಿಸೋದು ಅನ್ನೋ ಗೊಂದಲದಲ್ಲಿ ಅವರೂ ಇದ್ದರು. ಸರಿ, ಆ ಕನ್ಫ್ಯೂಷನ್ ಯಾಕೆ, ಎಲ್ಲರೂ ಸಿಟಿಗೆ ಶಿಫ್ಟ್ ಆದರು. ಸುಮಾಳ ಅವತ್ತಿನ ದಿನ ವಿಶ್ವ ಇವತ್ತು ನೆನಪಿಗೆ ಇಟ್ಕೊಂಡಿದ್ದಾನೆ. ಮತ್ತೆ ಮತ್ತೆ ವಿಶ್ವನನ್ನು ನೋಡೋದಕ್ಕೆ, ಗೋಪಾಲನನ್ನು ನೋಡೋದಕ್ಕೆ, ಚೇತನನ್ನು ನೋಡೋದಕ್ಕೆ ಓಡೋಡಿ ಬರ್ತಾ ಇದ್ಲು ಸುಮಾ. ಇನ್ನೇನು ಸಿಟಿಗೆ ಶಿಫ್ಟ್ ಆಗ್ತೀವಿ ಅನ್ನೋ ಒಂದು ವಾರದಲ್ಲಿ ಅವಳು ಪಟ್ಟ ವೇದನೆ ಇದೆಯಲ್ಲ, ಬಹುಶಃ ಬೇರೆ ಯಾರೂ ಅಷ್ಟು ನೋವನ್ನು ಪಟ್ಟಿಲ್ಲ. ಸ್ವತಃ ವಿಶ್ವ, ಗೋಪಾಲ ಮತ್ತು ಚೇತನ್ ಇವರು ಕೂಡ ಅಷ್ಟು ನೋವನ್ನು ಪಟ್ಟಿರಲಿಲ್ಲ. ಕಣ್ಣಲ್ಲೇ ವೇದನೆ ಇದ್ದರೂ ಅಪ್ಪನ ನಿರ್ಧಾರದ ಎದುರಾಡುವ ವಯಸ್ಸದಾಗಿರಲಿಲ್ಲ. ಸರಿ ಕಣ್ರೋ, ಬರ್ತೀನಿ. ಕೊನೆಯ ದಿನದಲ್ಲಿ ಅವಳು ಆ ಮಾತನ್ನು ಹೇಳಬೇಕಾದ್ರೆ ಅದೆಷ್ಟು ವೇದನೆ ಅವಳಲ್ಲಿತ್ತು ಗೊತ್ತಾ? ಅದನ್ನು ವಿಶ್ವ ಮಾತ್ರ ಅರ್ಥ ಮಾಡ್ಕೊಂಡಿದ್ದ. ಆಗ ಫೋನ್ ಇರಲಿಲ್ಲ, ಅಡ್ರೆಸ್ ಕಾಂಟ್ಯಾಕ್ಟ್ ಆಗ ಹುಡ್ಕೊಂಡು ಹೋಗುವಷ್ಟು ವಯಸ್ಸು ಇವ್ರದ್ದಾಗಿರಲಿಲ್ಲ. ಹೀಗಾಗಿ ಸರಿ ಬರ್ತೀನಿ ಅಂತ ಹೇಳಿ ಹೋದವಳನ್ನ ನೋಡ್ತಾ ಇದ್ದ ವಿಶ್ವ. ಅವನನ್ನೇ ಹಿಂಬಾಲಿಸ್ತಾ ಇದ್ರು ಗೋಪಾಲ್ ಮತ್ತು ಚೇತನ್. ಆದರೆ ಅವಳು ಹೋಗಬೇಕಾದ್ರೆ ಒಂದು ಪತ್ರವನ್ನು ಕೊಟ್ಟಿದ್ಲು. ನೋಡು, ನೀನು ಚೆನ್ನಾಗಿ ಓದು, ನೀನು ಓದಿದಂಥ ಪ್ರತಿ ಕ್ಷಣನೂ ನಾನು ನಿನ್ನ ಜೊತೆಗಿರ್ತೀನಿ. ಯಾಕಂದರೆ ನಾನು ನಿನಗೆ ಓದೋದನ್ನ ಹೇಳ್ಕೊಟ್ಟಿದ್ದೆ, ನೀನು ನನ್ನನ್ನು ಪ್ರೀತಿಸೋದು ಹೇಳ್ಕೊಟ್ಟೆ. ನಿನಗೋಸ್ಕರ ನಾನು ಕಾಯ್ತೀನೋ ಇಲ್ವೋ ಗೊತ್ತಿಲ್ಲ ಕಣೋ, ಆದರೆ ನನಗೋಸ್ಕರ ನೀನು ಪ್ರತಿ ಕ್ಷಣ ಕಾಯಿ ಅಂತ ಹೇಳ್ತಾ ಇಲ್ಲ. ಆದರೆ ನಾನು ಏನು ವಿಶ್ವ ಹೀಗಿರಬೇಕು ಅಂದ್ಕೊಂಡಿದ್ದೀನೋ ಆ ರೀತಿಯಾಗಿ ನೀನಿರು, ಖಂಡಿತವಾಗಿಯೂ ನನಗೆ ಭಾಳ ಖುಷಿಯಾಗುತ್ತೆ ಕಣೋ. ಅಕಸ್ಮಾತ್ ನಾನು ಆಗಾಗ ಊರಿಗೆ ಬರ್ತೀನಿ, ಬರದೇ ಹೋದರೆ ನೀನು ನಾನು ಎಲ್ಲಿರ್ತೀನಿ ಅಂತ ಒಂದು ಪತ್ರ ಬರಿತೀನಿ, ಒಂದು ಕ್ಷಣನಾದರೂ ಬಂದು ಹೋಗೋ. ನೀನೊಬ್ಬನೇ ಅಲ್ಲ, ಮೂವರು ಬಂದು ಹೋಗ್ರಿ, ಆದರೆ ಸ್ಪೆಷಲ್ ಇನ್ವಿಟೇಷನ್ ನಿನಗೆ ಯಾವಾಗಲೂ ಇರುತ್ತೆ ಕಣೋ. ಆ ಮುದ್ದು ಮನಸ್ಸು ಹೇಳಬೇಕಾದ್ರೆ ವಿಶ್ವನಿಗೂ ತಳಮಳ ಶುರುವಾಯಿತು. ಬಸ್ ಬಂತು. ಅಪ್ಪ ಅಮ್ಮನ ಕೈ ಹಿಡಿದು ಪುಟ್ಟ ಪೋರಿ ಸುಮ ಹೊರಟೇ ಬಿಟ್ಲು. ವಿಶ್ವ ಅವಳನ್ನೇ ನೋಡ್ತಾ ಇದ್ದ. ಇಷ್ಟೆಲ್ಲವನ್ನು ಮನಸ್ಸಿಗೆ ತಂದುಕೊಂಡ ವಿಶ್ವನಿಗೆ ಇವತ್ತ್ಯಾಕೋ ಅವಳನ್ನ ನೋಡಬೇಕು ಅಂತ ಅನ್ನಿಸ್ತು. ಅವಳೆಲ್ಲಿದ್ದಾಳೆ ಗೊತ್ತಿರಲಿಲ್ಲ, ಗೋಪಾಲ ಚೇತನ್ಗೂ ಗೊತ್ತಿರಲಿಲ್ಲ. ಅವತ್ತು ಅವಳು ಹೋಗಬೇಕಾದ್ರೆ ಒಂದು ಮಾತನ್ನು ಹೇಳಿದ್ಲು, ನಿನಗೆ ಯಾವತ್ತಾದ್ರೂ ನನ್ನನ್ನು ನೋಡಬೇಕು ಅಂತ ಅನಿಸಿದ್ರೆ ನಾನು ಇರೋ ವಿಳಾಸನ ಪತ್ರದಲ್ಲಿ ಬರೆದು ಕಳಿಸ್ತೀನಿ ಅಂತ. ಇನ್ಫ್ಯಾಕ್ಟ್ ಅವಳು ಪತ್ರನೂ ಕಳಿಸಿದ್ಲು. ಕೆಲ ದಿನಗಳಾದ ಮೇಲೆ ವಿಶ್ವ ಅದ್ರ ಬಗ್ಗೆ ಯೋಚನೆ ಮಾಡಿರಲಿಲ್ಲ, ಪತ್ರನೂ ಎಲ್ಲಿದೆ ಅಂತ ಗೊತ್ತಿರಲಿಲ್ಲ, ಸೈಡ್ಗೆ ಇಟ್ಬಿಟ್ಟಿದ್ದ. ಇಷ್ಟು ವರ್ಷ ಆದಮೇಲೆ ಅದು ಯಾಕೋ ಸುಮಾಳ ನೆನಪು ಪದೇ ಪದೇ ಅವನಿಗೆ ಕಾಡೋದಕ್ಕೆ ಶುರುವಾಯಿತು. ಬಹುಶಃ ವೈಯಕ್ತಿಕ ಬದುಕಿನಲ್ಲಿ ಸುಖ ಇಲ್ಲ ಅಂದಾಗ, ಅಥವಾ ವೈಯಕ್ತಿಕ ಬದುಕು ತುಂಬ ಬ್ಯುಸಿಯಾಗಿದೆ ಅಂತ ಅನ್ನಿಸಿದಾಗ, ಪರ್ಸ್ನಲ್ ಲೈಫಿಂದ ಸ್ವಲ್ಪ ಗ್ಯಾಪ್ ಬೇಕು ಅಂತ ಅನ್ನಿಸಿದಾಗ ಹಳೆ ನೆನಪುಗಳು ಮತ್ತೆ ಮತ್ತೆ ಹೆಕ್ಕಿ ಬರ್ತವೆ ಅನ್ನೋದು ನಿಜಾನೇ ಇರಬಹುದು.
ವಿಶ್ವ ಏನು ಮಾಡ್ದ, ಆ ಕ್ಷಣನೇ ಹೋದ. ಮನೆ ಒಳಗಡೆ ಅಲ್ಲಿ ಇಲ್ಲಿ ಎಲ್ಲ ತಡಕದ, ಪತ್ರ ಎಲ್ಲೂ ಸಿಗಲಿಲ್ಲ. ಗೋಪಾಲನನ್ನು ಕೇಳ್ದ, ಚೇತನ್ನ ಕೇಳ್ದ. ಈಗ ಎಲ್ಲರೂ ಇರೋದು ಸಿಟಿನಲ್ಲೇ. ಸುಮಾ ಹೇಳ್ದ ಹಾಗೆ ಅಲ್ಪ ಸ್ವಲ್ಪ ಓದಿ ಮೂವರು ಕೂಡ ಸಿಟಿಗೆ ಬಂದರು ಸೆಟ್ಲಾಗಿದ್ದರು. ಮೂವರು ಕೂಡ ಸಿಟಿಗೆ ಬಂದು ಸೆಟ್ಲಾಗಿದ್ದರು. ಸರಿ, ಗೋಪಾಲ್ಗೆ ಆ ಪತ್ರ ಎಲ್ಲಿದೆ ಅನ್ನೋದು ಗೊತ್ತಿತ್ತು. ಯಾಕಂದರೆ ಅವತ್ತು ವಿಶ್ವ ಆ ಪತ್ರವನ್ನು ನೋಡಿ ಓದಿ ಸುಮ್ಮನಾಗಿದ್ನೇ ವಿನಃ ಅದ್ರ ಬಗ್ಗೆ ಏನು ತಲೆ ಕೆಡಿಸ್ಕೊಂಡಿರಲಿಲ್ಲ. ಆದರೆ ಸುಮಾಳ ಮೇಲೆ ಕ್ರಶ್ ಇತ್ತಲ್ಲ ಗೋಪಾಲ್ಗೂ, ಚೇತನ್ಗೂ ಇತ್ತು. ಹೀಗಾಗಿ ಗೋಪಾಲ್ ಯಾವುದಕ್ಕೂ ಇರಲಿ ಅಂತ ಆ ಅಡ್ರೆಸ್ನ ಹಾಗೇ ಇಟ್ಕೊಂಡಿದ್ದ. ಇವನು ಯಾವಾಗ ಕೇಳಿದ್ನೋ ನನಗೂ ಗೊತ್ತಿಲ್ವಲ್ಲ, ನನಗೂ ಗೊತ್ತಿಲ್ವಲ್ಲ ಅಂತ ಸುಮ್ಮನೆ ಛೇಡಿಸ್ದ. ಆದರೆ ವಿಶ್ವನಿಗೆ ಯಾಕೋ ಸುಮಾಳನ್ನು ಭೇಟಿಯಾಗಬೇಕು ಅನ್ನೋ ಆಸೆ ಆಗ್ತಾ ಇದೆ ಅಂತ ಅನ್ನಿಸಿದಾಗ ತನ್ನತ್ರ ಇದ್ದಂತಹ ಆ ಪತ್ರವನ್ನು ಹಾಗೇ ಜೋಪಾನವಾಗಿ ಇಟ್ಟಿದ್ದವನು ಇವನ ಕೈಗೆ ತಂದುಕೊಟ್ಟ. ಬಾ, ನಾವು ಮೂವರು ಸೇರಿ ಈ ಅಡ್ರೆಸ್ ಹುಡ್ಕೋಣ ಹೇಳಿದಾಗ ಇವನಿಗೆ ಕಾಮನ ಬಿಲ್ಲನ್ನು ಕಂಡಷ್ಟೇ ಖುಷಿಯಾಗೋಯ್ತು. ಆ ಕ್ಷಣವೇ ಓಡಿ ಹೋದ. ಓಡಿ ಹೋದವನೇ ತನ್ನ ಗೆಳೆಯರಿಗೆಲ್ಲ ಕರೆ ಮಾಡ್ದ. ಅವಳ ಅಡ್ರೆಸ್ಗೆ ಸಮೀಪ ಯಾರ್ಯಾರಿದ್ರೋ ಎಲ್ಲರೂ ಕೂಡ ಅಡ್ರೆಸ್ಸನ್ನು ನಿಖರವಾಗಿ ಹೇಳಿದರು. ಮೂವರು ಕೂಡ ಒಂದು ಭಾನುವಾರ ಬಿಡುವು ಮಾಡಿಕೊಂಡು ಆ ಅಡ್ರೆಸ್ಗೆ ಹೋದರು. ಮನೆಯಲ್ಲಿ ಹೆಂಡತಿ ಮಕ್ಕಳಿಗೆ ಇಲ್ಲೇ ಸ್ನೇಹಿತರದ್ದೊಂದು ಫಂಕ್ಷನ್ ಇದೆ, ನಾವು ಮೂವರು ಹೋಗಿ ಬರ್ತೀವಿ ಅಂತ ಹೇಳಿ ತಮ್ಮ ಕಾರಲ್ಲಿ ಅಡ್ರೆಸ್ ಹುಡುಕ್ತಾ ಹೋದರು. ಅಲ್ಲಿ ನೋಡಿದ್ರೆ ಸುಮಾ ಹೇಳಿದ ಅಡ್ರೆಸ್ಸೇ ಇರಲಿಲ್ಲ. ಆ ಅಡ್ರೆಸ್ಸಲ್ಲಿ ಮೊದಲು ಬಾಡಿಗೆ ಮನೆ ಇದ್ವು ಅಂತ ಅನಿಸುತ್ತೆ. ಈಗ ದೊಡ್ಡದಾದ ಬಂಗಲೆ ಇತ್ತು. ಬಂಗಲೆಯವ್ರನ್ನ ಕೇಳಿದ್ರೆ, ಇಲ್ಲ, ಈ ಮನೆ ಕಟ್ಟ ಆಗಲೇ 15 ವರ್ಷ ಆಯಿತು, ನಾವೇ ಇಲ್ಲಿದ್ದೀವಲ್ಲ ಅಂತ ಹೇಳಿದ್ರು. ಮತ್ತು ಸುಮಾ ಎಲ್ಲೋದ್ಲು ಗೊತ್ತೇ ಇರಲಿಲ್ಲ. ಅವಳ ನೆನಪು ಪದೇ ಪದೇ ಕಾಡ್ತಾ ಇತ್ತು. ಸುಮಾ, ನಿನ್ನನ್ನು ಬಂದು ನೋಡ್ತೀನಿ ವಿಶ್ವ, ನೀನು ಚೆನ್ನಾಗಿ ಬೆಳೆದಿರಬೇಕು, ಚೆನ್ನಾಗಿ ಆಗಿರಬೇಕು ಅನ್ನೋ ಮಾತು ಕಿವಿಯಲ್ಲಿ ಗುಯ್ಗೊಡ್ತಾ ಇತ್ತು. ನಾನಿವತ್ತು ನೀನು ಅಂದ್ಕೊಂಡಂಗೆ ತುಂಬ ದೊಡ್ಡ ಸ್ಥಾನಕ್ಕೆ ಹೋಗಿದ್ದೀನಿ ಸುಮಾ, ನಿನ್ನ ನೋಡಬೇಕು ಅನ್ನಿಸ್ತಾ ಇದೆ, ಯಾವಾಗ ಬರ್ತೀಯಾ? ಇವನ ಮನಸ್ಸು ಕೂಡ ತವಕಿಸ್ತಾ ಇತ್ತು. ಗೋಪಾಲ್ ಚೇತನ್ಗೂ ಕೂಡ ಇಷ್ಟು ದೂರ ಹುಡುಕೊಬಂದು ಅವಳು ಸಿಗ್ಲಿಲ್ವಲ್ಲ ಅನ್ನೋ ಬೇಸರ ಇತ್ತು. ಆದರೆ ಏನೂ ಮಾಡೋದಕ್ಕಾಗ್ತಾ ಇರಲಿಲ್ಲ. ಸುಮಾ ಇವತ್ತಲ್ಲ ನಾಳೆ ನನ್ನನ್ನು ಭೇಟಿಯಾಗ್ತಾಳೆ ಅಂತಾನೆ ಮೂವರು ಕಾಯ್ತಾನೇ ಇದ್ದರು. ಹಾಗಾದರೆ ಸುಮಾ ಖಂಡಿತವಾಗಿ ಅವಳನ್ನ ಭೇಟಿಯಾದ್ಲ? ನಿಮ್ಮ ಹಳೆ ನೆನಪುಗಳು ಹೀಗೆ ಹೆಕ್ಕಿ ಬರಬೇಕಾದ್ರೆ ನಿಮಗೆ ಯಾವ ಒಂದು ಅನುಭವ ಸಿಗಬಹುದು? ಇದೆಲ್ಲವನ್ನು ಅಭಿಪ್ರಾಯದ ಮೂಲಕ ತಿಳಿಸಿ. ಅಂದ ಹಾಗೆ ಕತೆ ಹೇಗಿತ್ತು ಅನ್ನೋದನ್ನು ಹೇಳಿ. ಚೆನ್ನಾಗಿಲ್ವಾದರೆ ನಾವಿನ್ನೂ ಅಭಿವೃದ್ಧಿಪಡಿಸ್ಕೋಬಹುದು. ಧನ್ಯವಾದಗಳು.